ಸರ್, ಸಿನಿಮಾ ತುಂಬ ಚೆನ್ನಾಗಿತ್ತು, ಚೆನ್ನಾಗಿದೆ sir.
Thank you, thank you sir. ನಿಮ್ಮ ಫ್ರೆಂಡ್ಸ್ಗೆಲ್ಲ
ಆಮೇಲೆ ಸರ್, ನಿಮ್ಮ Chow Chow ಬಾತ್ ಅಂತ ಟೈಟಲ್ ಹೆಂಗೆ ಯಾಕೆ ಇಡಬೇಕು ಅನ್ನಿಸ್ತು?
Chow Chow ಬಾತ್ ಅಂದರೆ ಕ್ಲೈಮ್ಯಾಕ್ಸ್ ಬರುವಾಗ ನಿಮ್ಗೆ ಅರ್ಥ ಆಗಿರುತ್ತೆ.
ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಮರ್ಶೆ ಮಾಡ್ತಾ ಇರುವಂತಹ ಸಿನಿಮಾ ಕನ್ನಡದ ಮೊಟ್ಟ ಮೊದಲ ರಾಮ್ ಕಾಮ್ ಸಿನಿಮಾ ಅಂತಾನೆ ಹೇಳ್ಬೋದು. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಸಹ ಈ ಒಂದು ಸಿನಿಮಾ ಸೆಲೆಕ್ಟ್ ಆಗಿತ್ತು. ಸೊ ಆ ಸಿನಿಮಾವನ್ನ ಬೇರೆ ಎಲ್ಲ ವೀಕ್ಷಕರು ನೋಡೋಕ್ಕೂ ಮುಂಚೆ ನೋಡುವ ಅವಕಾಶ ನನಗ್ ಸಿಕ್ತು. ಜೊತೆಗೆ ಈ ಸಿನಿಮಾ ನಾಳೆ ಅಲ್ಲ ನಾಡದ್ದು, ಅಂದ್ರೆ ಮಾರ್ಚ್ 15ನೇ ತಾರೀಕು ರಾಜ್ಯಾದ್ಯಂತ ಥಿಯೇಟರ್ಸ್ಗಳಲ್ಲಿ ಬಿಡುಗಡೆ ಆಗ್ತಿದಾವೆ. ಸೊ ಈ ಸಿನಿಮಾದ ಬಗ್ಗೆ ನಾನು ಯಾಕೆ ರಿವ್ಯೂ ಮಾಡ್ತಿದ್ದೀನಿ, ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನೀವು ಕೇಳಿದ್ರೆ, ಈ ಸಿನಿಮಾ ಬಹಳ ಒಂದು ಚಿಕ್ಕ ಟೀಮು, ಕಡಿಮೆ ಬಜೆಟ್ಟು, ಜೊತೆಗೆ ತುಂಬಾ ಕಷ್ಟದಿಂದ ಮಾಡಿದಂತ ಒಂದು ಪ್ರಯತ್ನ, ಜೊತೆಗೆ ಹಲವಾರು ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಂತ ಒಂದು ಸಿನಿಮಾ ಇದು. ಸೊ ಸಿನಿಮಾ ಯಾಕೆ ನೋಡ್ಬೇಕು, ಎಷ್ಟು ವಿಭಿನ್ನವಾಗಿದೆ ಅಂತ ಹೇಳೋದಕ್ಕೂ ಮುಂಚೆ ಸಿನಿಮಾ ಎರಡು ಶೋ ಇರುತ್ತೆ. ನಾನು ಮೊದಲ ಶೋ ಓರಿಯನ್ ಮಾಲ್ ಅಲ್ಲಿ ಮಿಸ್ ಮಾಡ್ಕೊಂತೀನಿ, ಡೈರೆಕ್ಟ್ರು ಅವ್ರನ್ನೆಲ್ಲ ಭೇಟಿ ಆಗ್ತೀನಿ. ಬಟ್ ಅವರ ಒಂದು ಡಿಸ್ಕ್ರಿಪ್ಷನ್ ಕೇಳಾದ್ಮೇಲೆ ಪ್ರಾಬಬ್ಲಿ ಈ ಸಿನಿಮಾನ ನಾನು ನೋಡ್ಲೇಬೇಕು ಅಂತಂದ್ಬಿಟ್ಟು ಈ ಸಿನಿಮಾವನ್ನ ನನ್ನ ಜೊತೆಗೆ ಇನ್ನೊಬ್ರು ನಾರ್ವೆಯ ಒಬ್ರು ಗೆಸ್ಟ್ ಅನ್ನ ಸಹ ಕರ್ಕೊಂಡು ಈ ಸಿನಿಮಾಗೆ ಹೋಗ್ತೀನಿ. ಸೊ ಅವ್ರಿಗೆ ಸಬ್ ಟೈಟಲ್ಸ್ ಅರ್ಥ ಆಗುತ್ತೆ. ಕೇವಲ ನನಗ್ ಮಾತ್ರ ಅಲ್ಲ, ಆ ವ್ಯಕ್ತಿಗೆ ಸಹ ಈ ಒಂದು ಸಿನಿಮಾ ಬಹಳ ಇಷ್ಟ ಆಗುತ್ತೆ. ಜೊತೆಗೆ ಸಿನಿಮಾ ಮುಗಿದಾದ್ಮೇಲೆ ನಮ್ಮ ಒಂದು ಮಾತನ್ನ ಆಡ್ತೀವಿ. ಬಟ್ ಇದು ನನ್ನ ಒಂದು ಅಫಿಷಿಯಲ್ ಚಾನೆಲ್ ಆಗಿರೋದ್ರಿಂದ ನಿಮ್ಮೊಂದಿಷ್ಟು ಜನಕ್ಕೆ ಈ ಸಿನಿಮಾವನ್ನ ಯಾಕೆ ನೋಡ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದಲ್ಲಿ ಕಂಟೆಂಟ್ ಅನ್ನುವಂಥದ್ದು ಬಹಳ ವಿಭಿನ್ನವಾಗಿದೆ. ಜೊತೆಗೆ ಈ ಸಿನಿಮಾದ ಕಂಟೆಂಟ್ ಒಂದು 3 ಪ್ಯಾರಲಲ್ ಸ್ಟೋರೀಸ್ ಅಲ್ಲಿ ನಡೆಯುತ್ತೆ. ಅಂದ್ರೆ ಒಂದು ಸ್ಟೋರಿ is inter related to ಮತ್ತೊಂದು ಸ್ಟೋರಿ. ಈ ಸ್ಟೋರಿ ಒಂದು ಪ್ಲೇ ಆಗ್ತಾ ಇರುತ್ತೆ, ಅದ್ರ ಮಧ್ಯದಲ್ಲಿ ಇನ್ನೊಂದು ಸ್ಟೋರಿ ಬರುತ್ತೆ. ಸೊ ಇವೆರಡೂ ಸಹ ಮಿಕ್ಸ್ ಆಗಿ ಎಂಡಿಗೆ ನಿಮ್ಗೆ ಓ this is crazy ಅನ್ನೋ ತರ ಒಂದು ಫೀಲಿಂಗ್ ಬರುತ್ತೆ. ಸೊ ಒಂದು ಆಕ್ಸಿಡೆಂಟ್ ಸೀನ್ ಅನ್ನುವಂಥದ್ದು ಈ ಒಂದು ಎಲ್ಲಾ ಸ್ಟೋರಿಯನ್ನ ಒಟ್ಟು ಮಾಡುವಂಥದ್ದು, ಅದು ಹೇಗೆ ಅನ್ನುವಂಥದ್ದನ್ನ ನೀವು ಸಿನಿಮಾ ನೋಡಿದ್ರೇನೆ ಗೊತ್ತಾಗುತ್ತೆ. ಒಂದಿಷ್ಟು ಕ್ಯೂಟ್ ಕ್ಯಾರೆಕ್ಟರ್ಸ್ಗಳಿದ್ದಾವೆ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಒಬ್ಬ ಹೀರೋ ಆಗಿ ಯಾರು ಆಕ್ಟ್ ಮಾಡಿದ್ದಾರೆ, ಅವರು ಅದ್ಭುತವಾದಂತ ಒಂದು ಆಕ್ಟಿಂಗ್ ಮಾಡಿದ್ದಾರೆ. ಡೈರೆಕ್ಟರ್ ಸಹ ಒಂದು ಅಮೇಸಿಂಗ್ ಜಾಬ್ ಮಾಡಿದ್ದಾರೆ. ಸೊ ಸಿನಿಮಾದ ಎಂಟೈರ್ ಟೀಮಿಗೆ ನಾನು ಆಲ್ the best ಹೇಳೋಕ್ ಇಷ್ಟಪಡ್ತೀನಿ. ಜೊತೆಗೆ ಈ ಸಿನಿಮಾ ನಿಮ್ಗೊಂದಿಷ್ಟು ಒಳ್ಳೆಯ ಮೆಸೇಜ್ ಅನ್ನ ತಗೊಂಡು ಕೊಡೋದ್ರಲ್ಲಿ ಡೌಟೇ ಇಲ್ಲ. ಯಾಕಂತಂದ್ರೆ ಸಿನಿಮಾದಲ್ಲಿ ಒಂದಿಷ್ಟು ಎಲಿಮೆಂಟ್ಸ್ ಗಳನ್ನ ನೀವು ನೋಡ್ಲೇಬೇಕಾಗತ್ತೆ. ಕೆಲವೊಮ್ಮೆ ನಾವು ಅಕ್ಕನ ಮದುವೆ ಆಗ್ಬೇಕು ಅಂತಂದ್ರೆ, ಅಂದ್ರೆ ಅಕ್ಕನ ಮದುವೆ ಆಗದೆ ತಂಗಿ ಮದುವೆ ಆಗ್ಲಿಕ್ಕಾಗಲ್ಲ. ಸೊ ಈಗ ತಂಗಿಯ ಮದುವೆ ಆಗ್ಬೇಕಂದ್ರೆ ಆ ತಂಗಿಯ ಬಾಯ್ ಫ್ರೆಂಡ್ ಇದ್ದವನು ಅಕ್ಕನ ಮದುವೆಯನ್ನ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಪಡ್ತಾನೆ, ಕೊನೆಗೆ ಅವನು ಏನೂ ವಿಧಿ ಇಲ್ಲದೆ ತಂಗಿನೇ ಮದುವೆ ಆಗ್ತಾನೋ ಅಕ್ಕನ ಮದುವೆ ಆಗ್ತಾನೋ, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತಂದ್ರೆ ನೀವು ಹೋಗಿ ಚಿತ್ರಮಂದಿರಗಳಲ್ಲಿ ಮಾರ್ಚ್ 15ನೇ ತಾರೀಕಿಗೆ ಸಿನಿಮಾವನ್ನ ನೋಡ್ಲೇಬೇಕು. ಪ್ಲಸ್ ಇನ್ನೊಂದು ಎಲಿಮೆಂಟ್ ಇದರಲ್ಲಿ ಅಂದ್ರೆ ಆ ಪ್ರೀತಿಯ ಬಗ್ಗೆ ಇನ್ನೊಂದು ಲವ್ ಸ್ಟೋರಿ ಇರುತ್ತೆ. ಆ ಲವ್ ಸ್ಟೋರಿ ಹೇಗೆ ಫ್ಲೋ ಆಗುತ್ತೆ. ಸೊ ಒಂದು ರೀತಿಯ ಒಂದು ಅದ್ಭುತವಾದಂತ ಸ್ಕ್ರಿಪ್ಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹೊಸ ಕಲಾವಿದರು ಮತ್ತೆ ಹೊಸ ಪ್ರಯತ್ನಗಳಿಗೆ ಕನ್ನಡದ ಚಿತ್ರರಂಗ ಸಪೋರ್ಟ್ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ, ನಮಸ್ಕಾರ.
ಮಾಸು ಮತ್ತೆ ಪ್ರತಿಯೊಂದು ಎಲ್ಲ ಇಷ್ಟಪಡ್ತಾರೆ, ಇಲ್ಲ ಅಂತಲ್ಲ. Family oriented subject, beautiful movie. Hats off sister. ನಿಮ್ ನೋಡಿದ್ರೆ ಬಹಳ ನನ್ನ ತಂಗಿ ನೆನಪಾಗುತ್ತೆ. ತುಂಬಾ ಅದ್ಭುತವಾಗಿ ಮಾಡಿದೀರಾ. ನಿಮ್ ಕ್ಯಾರೆಕ್ಟರ್ ಅಂತೂ ತುಂಬಾ ಚೆನ್ನಾಗಿದೆ, ನಿಮ್ಮಿಬ್ರು ಕಾಂಬಿನೇಷನ್ ಚೆನ್ನಾಗಿದೆ. ಡೈರೆಕ್ಟರ್ಗೆ ಇನ್ನೊಂದು ಹ್ಯಾಟ್ಸ್ ಆಫ್ ಹೇಳ್ಬೇಕಂದ್ರೆ ಪ್ರತಿಯೊಂದು ಕಂಟೆಂಟು ಕ್ಯಾರೆಕ್ಟ್ರು ಬಹಳ ಅದ್ಭುತವಾಗಿ ಮಾಡಿದಿರಾ. ನಿಮ್ ತಾಯಿ ಕ್ಯಾರೆಕ್ಟರ್ ಅಂತೂ ಹ್ಯಾಟ್ಸ್ ಆಫ್. ಜನ ಥಿಯೇಟ್ರಲ್ಲಿ ಹೇಳ್ದಾಗೆ ಹೌಸ್ಫುಲ್ ಹಾಗೆ ಆಗುತ್ತೆ. ನೀವೇನು ಚಿಂತೆ ಮಾಡ್ಬಿಡಿ. This a very best movie, very best movie ಅಂತ ಹೇಳಕ್ ಇಷ್ಟಪಡ್ತೀನಿ. ಕನ್ನಡ ಜನಕ್ಕೆ ಬೇಕಾಗಿರೋದು ಇಂಥ ಮೂವಿ. ಯಾವ್ಯಾವ ಥಿಯೇಟರ್ ಬಾಗ್ಲು ಹಾಕಿದಾರೆ ಅದೆಲ್ಲ ರೀಓಪನ್ ಆಗುತ್ತೆ.
क्या बात है, All the best guys.